ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಜೆಎಸ್ಎಸ್ ಮಹಾವಿದ್ಯಾಪೀಠ, J S S College of Nursing, J S S Walk and ಶ್ರವಣ ಸಂಸ್ಥೆ, J S S College of Physiotherapy, J S S School of Nursing ಇವರ ಸಂಯುಕ್ತಾಶ್ರಯದಲ್ಲಿ ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಯಲ್ಲಿರುವ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಶತಮಾನೋತ್ಸವ ಭವನದಲ್ಲಿ ರಾಜಗುರು ತಿಲಕ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳರವರ ನೂರ ಹತ್ತನೆಯ ಜಯಂತಿ ಮಹೋತ್ಸವವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು, ಶ್ರೀಮತಿ M K Savita K A S, Shri Mahesh R, ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಎಲ್ಲಿ ಇರ್ತಾರಂತಂದ್ರೆ ಎಲ್ಲಿವರೆಗೆ ಈ ಭೂಮಿಯಲ್ಲಿ ಸೂರ್ಯ ಚಂದ್ರ ಇರ್ತಾರೋ ಅಲ್ಲಿವರೆಗೆ ಅವರ ಒಂದು ಶಿಕ್ಷಣ ಕೊಟ್ಟಂತ, ಶಿಕ್ಷಣ ದಾನ ಮಾಡಿದಂತ ಅವರ ಹೆಸರು ಕೂಡ ಅಮರ ಅವಿನಾಶಿಯಾಗಿರ್ತದೆ. ಅಂತ ಪರಮ ಪೂಜ್ಯರು ಅಂತರಂಗದ ಬಹಿರಂಗದ ಹಸಿವನ್ನ ನೀಗಿಸಿ ನಮ್ಮನ್ನೆಲ್ಲ ಒಂದು ಶ್ರೇಷ್ಠ ಜೀವನದ ಕಡೆ ಕರೆದುಕೊಂಡು ಹೋಗುವಂತ ಯತಿಶ್ರೇಷ್ಠರು, ಮಾರ್ಗದರ್ಶಕರು. ಅವರು ಹೇಳಿದರು, ಬಹಳ ಸುಂದರವಾಗಿ ಏನು ಹೇಳಿದ್ರು ಅಂತಂದ್ರೆ, ಮನುಷ್ಯನಿಗೆ ಪೂಜೆ ಅಂತ ಅನ್ನೋದು ಯಾವುದು ಅಂದ್ರೆ, ಯಾವರಿಗೆ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡ್ತವೋ ಅದೇ ಪೂಜೆ. ಕಷ್ಟದಲ್ಲಿದ್ದಂಥವರಿಗೆ ನಾವು ಮಾತುಗಳಿಂದಾಗ್ಲಿ ವಸ್ತುಗಳಿಂದಾಗ್ಲಿ ನಾವು ಅವರ ಸಹಾಯ ಮಾಡಿದ್ವಿ ಅಂತಂದ್ರೆ ಅದೇ ದೇವರ ಪೂಜೆ ಅಂತ ಅವರು ಭಾವಿಸಿಕೊಂಡಂಥವ್ರು. ಅಂತ ಒಬ್ಬ ಯತಿಶ್ರೇಷ್ಠರ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ನೂರ ಹತ್ತನೇ ಜಯಂತ್ಯೋತ್ಸವದಲ್ಲಿ ನಾವೆಲ್ಲ ಭಾಗವಹಿಸಿದ್ದು ಇದೆಲ್ಲ ನಮ್ಮೆಲ್ಲರ ಸೌಭಾಗ್ಯ.
ಶ್ರೀಗಳು ಸುಮಾರು ಸುದೀರ್ಘವಾಗಿ ಅವರು ಪಡೆದಂತಹ ಜ್ಞಾನ, ಸಿದ್ಧಿ ಎಲ್ಲವೂ ಕೂಡ ಅವರ ಮಾತುಗಳಲ್ಲಿ ನಮಗೆ ಕಾಣಿಸ್ತಾ ಇತ್ತು. ನಾವು ಕುಳಿತು ಕೇಳೋದ್ರಲ್ಲೇನೆ ನಮಗೆ ಒಂದಷ್ಟು ತೂಕಡಿಕೆ ಮಾಡಿದ್ರಿ, ಒಂದಷ್ಟು ತೊಂದರೆ ಇಲ್ಲ, ಮೊಬೈಲ್ ಅಂತೂ ಯಾರು ನೋಡ್ಲಿಲ್ಲ. ನಮ್ಗೆ ತುಂಬಾ ಖುಷಿಯಾಗಿದ್ದಂತ ಹೇಳಿದ್ರೆ, ಯಾವುದೇ ಕಾಲೇಜ್ಗಳಲ್ಲಿ ವಿದ್ಯಾರ್ಥಿಗಳು ಇವತ್ತಿಗೆ ಈ ತರ ಒಂದು ಅದ್ಭುತ ಕಾರ್ಯಕ್ರಮಗಳು ನಡೆಯುವಾಗ್ಲೂ ಕೂಡ ಮೊಬೈಲ್ನಲ್ಲಿ ಮುಳುಗಿರುವಂತದ್ದನ್ನೇ ನಾನು ಜಾಸ್ತಿ ನೋಡ್ತಾ ಇದ್ದೆ. ಬಟ್ ಇವತ್ತು ಜೆ ಎಸ್ ಎಸ್ ಮಹಾವಿದ್ಯಾಪೀಠದಲ್ಲಿ ನಾವ್ ಏನನ್ನ ನೋಡ್ತೀವಿ, ಏನನ್ನ ಕಲಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಈ ಶಿಸ್ತು. ಈ ಶಿಸ್ತು ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿದ್ರೆ, ಒಂದು ಬಲವಂತವಾಗಿನೂ ನೀವು ಕೂತಿರ್ಬೋದು, ಆದ್ರೂ ಕೆಲವೊಂದು ಸಂಸ್ಥೆಗಳಲ್ಲಿ ಬಲವಂತವಾಗೂ ಕೂರ್ಸಕ್ ಆಗಲ್ಲ.
ನಾವು ಸಾಕಷ್ಟು ಕಾಲೇಜ್ಗಳಿಗೆ ಹೋಗ್ತಾ ಇರ್ತೀನಿ, ಪ್ರೈವೇಟ್ ಕಾಲೇಜ್ ಇರ್ಬೋದು ಅಥವಾ ಯೂನಿವರ್ಸಿಟಿ ಕಾಲೇಜ್ಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಇವತ್ತು ಮಕ್ಕಳನ್ನ ಕೂರ್ಸೋದೇ ಕಷ್ಟ ಆಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.